ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಶುಂಠಿ ಉಪಯೋಗದ ಬಗ್ಗೆ ಹೇಳಬೇಕು ಅಂತ ಇದ್ದೇನೆ. ಇವತ್ತು ಶುಂಠಿ ಮಹತ್ವ ಮತ್ತು ಉಪಯೋಗ ಏನು ಅಂತ ತಿಳ್ಕೊಳ್ಳೋಣ. ಶುಂಠಿ ಆಧುನಿಕ ಜಿಂಜರ್ ನಮ್ಮ ದೈನಂದಿನ ಜೀವನದಲ್ಲಿ ಬಹುಪಾಲು ಉಪಯೋಗಿಸಲ್ಪಡುವ ಒಂದು ಅಮೂಲ್ಯ ಔಷಧದ ದ್ರವ್ಯ ಇದು. ಇದನ್ನು ಆಹಾರ ಪದಾರ್ಥಗಳಲ್ಲಿ ಮಾತ್ರ ಅಲ್ಲ, ಆಯುರ್ವೇದ ಔಷಧಿಗಳಲ್ಲೂ ವ್ಯಾಪಕವಾಗಿ ಬಳಸಲಾಗುತ್ತೆ. ಶುಂಠಿ ರಾಸಾಯನಿಕ ಸಂಯುಕ್ತಗಳು ಇದೇನಪ್ಪ ಅಂತಂದರೆ ನೋಡಿ, ಶುಂಠಿಯಲ್ಲಿ ಹಲವಾರು ಪೋಷಕಾಂಶಗಳು ಮತ್ತು ಔಷಧೀಯ ಗುಣಗಳು ಹೊಂದಿರುತ್ತೆ. ಜಿಂಜೋರಲ್ ಅಂತ ಇದು ಶುಂಠಿಗೆ ಒಂದು ವಿಶಿಷ್ಟ ಗಂಧ ಮತ್ತು ಚುರುಕು ತುದಿಯನ್ನು ನೀಡುವ ಒಂದು ಸಂಯುಕ್ತ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟು ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣಗಳು ಆರೋಗ್ಯಕ್ಕೆ ಲಾಭಕಾರಿಯಾಗುತ್ತೆ. ಈ ಶೋಗಲ್ಸ್ ಅಂತ ಇನ್ನೊಂದು, ಅದರಲ್ಲಿ ಈ ಶೋಗಲ್ಸ್ ಅಂತಕ್ಕಂಥದ್ದು ಶುಂಠಿಯಲ್ಲಿರ್ತಕ್ಕಂಥದ್ದು, ಇದು ಶುಂಠಿಯ ಒಣಗಿದ ರೂಪದಲ್ಲಿ ದೊರೆಯುತ್ತೆ ಮತ್ತು ಜಠರ ಸಂಬಂಧಿತ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಈ ವಿಟಮಿನ್ C, B6 ಮತ್ತು ಮೆಗ್ನೀಷಿಯಮ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ನೆರವಾಗುವ ಪೋಷಕಾಂಶಗಳು. ಶುಂಠಿಯ ಉಪಯೋಗ ಏನಪ್ಪ ಅಂತಂದರೆ, ಈ ಜಠರ ಆರೋಗ್ಯ, ಹೊಟ್ಟೆ ಸಮಸ್ಯೆ, ಅಜೀರ್ಣ, ಗ್ಯಾಸ್ಟ್ರಿಕ್ಕು, ವಾಂತಿ, ಹೊಟ್ಟೆ ನೋವಿಗೆ ಶುಂಠಿ ಒಂದು ಉತ್ತಮವಾಗಿರ್ತಕ್ಕಂಥ ಪರಿಹಾರ. ಸಾಮಾನ್ಯ ಈ ವಾತ ಪಿತ್ತ ಇರ್ತಕ್ಕಂಥ ವಾತ ಮತ್ತು ಕಫ ಬರ್ತಕ್ಕಂಥವ್ರು ಯಾರಿದ್ದಾರೆ ಅವರು ಈ ಶುಂಠಿ ಯಥೇಚ್ಛವಾಗಿ ಬಳಸ್ಬೋದು. ಬಳಸೋದ್ರಿಂದ ಸಾಮಾನ್ಯ ಈ ವಾತ ಕಫ ಎರಡೂ ನಿವಾರಣೆಯಾಗಿ ದೇಹಕ್ಕೆ ಶಕ್ತಿ ಕೊಡುತ್ತೆ ಮತ್ತು ಸುಸ್ತು ಕಡಿಮೆ ಆಗುತ್ತೆ, ಜೊತೆಗೆ ಈ ತೂಕ ಕೂಡ ಕಡಿಮೆ ಆಗುತ್ತೆ ಅಂತ. ಆಮೇಲಿಂದ ಈ ಉಪ್ಸ ನಿವಾರಣೆ ಇದು ಹೇಗೆಪ್ಪ ಅಂತಂದರೆ, ತಣ್ಣಗಾದ ಅಥವಾ ಕೆಮ್ಮು ಬಂದಾಗ ಶುಂಠಿ ಚಹಾ ಸಹ ಸೇವನೆ ಬಹಳ ಉಪಯೋಗಕರ. ಹೃದಯ ಆರೋಗ್ಯ, ಹೃದಯದ ಆರೋಗ್ಯ ಅಂತಂದರೆ ಈ ಕೊಲೆಸ್ಟ್ರಾಲ್ ಮಟ್ಟ ಕೂಡ ಇದು ನಿಯಂತ್ರಣ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ಶುಂಠಿ ಬಳಸೋದ್ರಿಂದ ಸಾಮಾನ್ಯ ಹಾರ್ಟ್ ಅಟ್ಯಾಕ್ ಸ್ವಲ್ಪ ಕಡಿಮೆ ಆಗುತ್ತೆ. ಸಂಯುಕ್ತ ನೋವು ಮತ್ತು ಉರಿಯೂತ ತಗ್ಗಿಸಲು ಇದೇನಪ್ಪ ಅಂದರೆ ಆರ್ಥ್ರೈಟಿಸು ಮತ್ತು ಮೈಕೈ ನೋವು ಸಮಸ್ಯೆಗಳಿಗೆ ಉಪಯೋಗ ಆಗುತ್ತೆ. ಯಾವಾಗ ಎಲ್ಲಿ ನೋವು ಇರುತ್ತೋ ಆ ಜಾಗದಲ್ಲಿ ಸ್ವಲ್ಪ ಚೆನ್ನಾಗಿ ಕುಟ್ಟಿ ಅದನ್ನು ರಸ ತೆಕ್ಕೊಂಡು ಆ ಜಾಗದಲ್ಲಿ ಹಚ್ಚುತ್ತಾ ಬಂತು ಅಂತಂದರೆ ನೋವೆಲ್ಲ ಕಡಿಮೆ ಆಗುತ್ತೆ. ಈ ತೂಕ ಕಡಿಮೆ ಮಾಡೋದಕ್ಕೆ ಶುಂಠಿಯಲ್ಲಿ ಸಂಯುಕ್ತಗಳು ಮೆಟಬಾಲಿಸಮ್ ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತೆ. ಅದರಿಂದ ತೂಕ ಕೂಡ ಕಡಿಮೆ ಆಗುತ್ತೆ. ಕೆಲವರಿಗೆ ಬೊಕ್ಕು ತಲೆ ಇರುತ್ತಲ್ಲ, ಆ ಜಾಗದಲ್ಲಿ ಸಾಮಾನ್ಯ ಈ ಶುಂಠಿ ರಸನ ಹಚ್ಚುತ್ತಾ ಬಂತು ಅಂತಂದರೆ ಕೊಬ್ಬರಿ ಎಣ್ಣೆ ಸಮೇತ ಕುದಿಸಿ ಇಟ್ಕೊಂಡು ಅದನ್ನ ಹಚ್ಚುತ್ತಾ ಬಂತು ಅಂತಂದರೆ ಕೂದಲು ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಯಾರು ಶುಂಠಿನ ಸೇವಿಸಬಹುದು ಅಂತಂದರೆ ಆರೋಗ್ಯವಂತರಾದ ಎಲ್ಲ ವಯಸ್ಸಿನವರು ಸೇವಿಸ್ಬೋದು. ಗರ್ಭಿಣಿಯರು ವಾಂತಿ ತಡೆಯಲು ಸಹ ಇದನ್ನು ಉಪಯೋಗಿಸ್ಬೋದು. ಇದಕ್ಕೆ ತಜ್ಞರ ಸಲಹೆ ತಗೊಂಡು ಮಾತ್ರ ಬಳಸಬೇಕು. ಶೀತ, ಕೆಮ್ಮು, ಅಜೀರ್ಣ ಇರುವವರು ಸೇವಿಸ್ಬೋದು. ಹಾಗಾದರೆ ಶುಂಠಿನ ಯಾರು ಸೇವಿಸಬಾರ್ದು ಅಂದರೆ ಗ್ಯಾಸ್ಟ್ರಿಕ್ ಅಲ್ಸರ್ ಇರುವವರು ನಿಯಂತ್ರಿತ ಪ್ರಮಾಣದಲ್ಲಿ ಮಾತ್ರ ಸೇವನೆ ಮಾಡಬೇಕು. ಕಡಿಮೆ ರಕ್ತದೊತ್ತಡ ಹೊಂದಿರುವವರು ಹೆಚ್ಚು ಸೇವಿಸಬಾರದು. ಶಸ್ತ್ರಚಿಕಿತ್ಸೆ ಒಳಗಾದವರು ವೈದ್ಯಕೀಯ ಸಲಹೆಯೊಂದಿಗೆ ಮಾತ್ರ ಸೇವನೆ ಮಾಡಬೇಕು. ಶುಂಠಿ ಬಳಸೋ ವಿಧಾನ ಹೇಗಪ್ಪ ಅಂತಂದರೆ ಶುಂಠಿ ಕಷಾಯ ಮಾಡಿಕೊಂಡು ಕುಡಿಬೋದು. ಕೆಮ್ಮು, ಶೀತ, ಶ್ವಾಸಕೋಶ ಸಮಸ್ಯೆಗಳಿಗೆ ಇದು ರಾಮಬಾಣ. ಶುಂಠಿ ಚಹಾ ಅಜೀರ್ಣ ಮತ್ತು ತೂಕ ಕಡಿಮೆ ಮಾಡೋದಕ್ಕೋಸ್ಕರ. ಹಾಲು ಅಥವಾ ತುಪ್ಪದಲ್ಲಿ ಸೇರಿಸಿ ಇದನ್ನ ಬಳಸೋದ್ರಿಂದ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಶುಂಠಿ ನಿಂಬೆ ರಸ ಬಳಸೋದ್ರಿಂದ ವಾಂತಿ ತಡೆಯೋದಕ್ಕೆ ಅನುಕೂಲ ಆಗುತ್ತೆ. ಅನ್ನ, ಹಣ್ಣು, ಸಾರು, ಸೂಪ್, ಗ್ರೇವಿಯಲ್ಲಿ ಸೇರಿಸಿ ಬಳಸ್ಬೋದು ಸಾಮಾನ್ಯ ಆಹಾರದಲ್ಲಿ. ಆದ್ದರಿಂದ ಯಾರು ಬೇಕಾದರೂ ಇದನ್ನು ಬಳಸಬಹುದು. ಶುಂಠಿನ ಬಳಸಿ ದೇಹಕ್ಕೆ ಯೌವನವನ್ನು ತಂದುಕೊಡುತ್ತೆ. ನಮಸ್ಕಾರ.